ಮದುವೆ ಅನ್ನೋದು ಎಲ್ಲ ಹೆಣ್ಮಕ್ಳ ಜೀವನದಲ್ಲೂ ಒಂದು ತುಂಬ ಮುಖ್ಯವಾದ ಘಟಕ. ಆಮೇಲೆ ಎಲ್ಲ ಹೆಣ್ಮಕ್ಳು ಅವ್ರ ಮದುವೆ ಅಂತಂದರೆ ಎಷ್ಟೋ ಕನಸು ಕಟ್ಕೊಂಡಿರ್ತಾರೆ. ಅದೇ ಥರನೇ ನಾನು ಸುಮಾರು ಕನಸು ಕಟ್ಟಿದ್ದೆ. ಅದು ನನ್ನ ಕನಸಿನಂತೆಯೇ ನನ್ನ ಮದುವೆ ನಡೀತಾ, ಮತ್ತು ಹೇಗೆಲ್ಲ ಆಯಿತು ಮದುವೆ ಮತ್ತು ಏನೆಲ್ಲ ಶಾಸ್ತ್ರಗಳಿತ್ತು ನಮ್ಮ ಮದುವೆಯಲ್ಲಿ ಅನ್ನೋದನ್ನ ಇವತ್ತಿನ ವಿಡಿಯೋನಲ್ಲಿ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಮದುವೆ ಶಾಸ್ತ್ರ ಅವತ್ತಿನ ದಿನಕ್ಕೋಸ್ಕರ ಎಷ್ಟು ಪ್ರಿಪ್ರೇಷನ್ಸ್ ಮಾಡ್ಕೊಂಡಿರ್ತೀವಿ, ಆದರೆ ಒಂದೇ ದಿನದಲ್ಲಿ ಎಲ್ಲ ಆಗೇ ಹೋಗುತ್ತೆ. ಆ ಒಂದು ದಿನನ ಇವತ್ತಿನ ವಿಡಿಯೋನಲ್ಲಿ ನಾವು ಮೆಲ್ಕ್ ಹಾಕೋಣ ಬನ್ನಿ.
ಮದುವೆ ಅಂದ್ರೇ ಇಡೀ ಮನೆ ಮಂದಿಗೆಲ್ಲ ಎಷ್ಟು ಖುಷಿ, ಸಂಭ್ರಮ. ಅದು ಮನೇಲಿ ನಡೀತಿರೋ ಮೊದಲನೇ ಮದುವೆ ಅಂತಂದರೆ ಎಷ್ಟು ತಯಾರಿ ಇರುತ್ತೆ, ಮನೆಯವ್ರಿಗೆಲ್ಲ ಎಷ್ಟು ಸಂಭ್ರಮ ಖುಷಿ ಇರುತ್ತೆ ಅಲ್ವಾ. ಮದುವೆ ಅಂತಿದ್ದಂಗೆ ಮೊದಲನೇ ಶಾಸ್ತ್ರ ಅರಿಶಿನ ಶಾಸ್ತ್ರ, ಅಥವಾ ಮದುಮಕ್ಕಳಿಗೆ ಅರಿಶಿನ ಹಚ್ಚಿ ಮದುವೆ ಸಮಾರಂಭನ ಪ್ರಾರಂಭ ಮಾಡೋದು. ನಮ್ಮ ಮನೆಯಲ್ಲಿ ಇದನ್ನು ಮಲ್ನೀರು ಅಂತ ಮಾಡ್ತಾರೆ. ಅರಿಶಿನ ಡೈರೆಕ್ಟಾಗಿ ಹಚ್ಚಲ್ಲ, ಆದರೆ ಅರಿಶಿನದ ನೀರು 5 ತಮ್ಗೆನಲ್ಲಿ ಅರಿಶಿನದ ನೀರು ಮಾಡಿ ಅಮ್ಮ ಮಗಳು ಇಬ್ಬರೂ ಚಪ್ರದ ಕೆಳಗಡೆ ಮಣೆ ಹಾಕಿ ನಿಲ್ಲಿಸಿ, ಅಮ್ಮನ ಮೇಲೆ ಮಗಳು ಒಂದ್ಸಲಿ ಬಾಗಿ ಅಮ್ಮನ ಮೇಲೆ ನೀರು ನನ್ನ ಮೇಲೆ ಅಂದರೆ ಮಗಳ ಮೇಲೆ ಬೀಳಬೇಕು. ಅದಾದಮೇಲೆ ನಾನು ಅಮ್ಮನ ಹಿಂದೆ ನಿಂತ್ಕೊಂಡು ನನ್ನ ಬೆನ್ನ ಮೇಲೆ ನೀರು ಅಮ್ಮನ ಬೆನ್ನ ಮೇಲೆ ಬಿದ್ದು ನೆಲಕ್ಕೆ ಬೀಳಬೇಕು. ಇದು ಮಲ್ನೀರು ಶಾಸ್ತ್ರ. ಇದು ನಡೆದು 11 ವರ್ಷಗಳಾಯಿತು ಆಗಲೇ ಹೇಳ್ದಂಗೆ. ಆದ್ರೂ ಈಗಲೂ ಕಣ್ಮುಂದೆ ಕಟ್ಟದಂಗಿದೆ ಅವತ್ತಿನ ದಿನ ಇದ್ದಂಥ ಮನಸ್ಸಿನ ಭಾವನೆಗಳು, ಮತ್ತು ಅದೊಂಥರ ತಳಮಳ, ಒಂಥರ ಖುಷಿ, ಪ್ರತಿಯೊಂದು ಭಾವನೆಗಳು ಇನ್ನೂ ಸಹ ಹಸಿರಾಗಿ ನೆನಪಿದೆ. ಶಾಸ್ತ್ರಕ್ಕೆ ಅಂತ ಹೇಳಿ 5 ತಮ್ಗೆನಲ್ಲಿ ಅರಿಶಿನದ ನೀರು ಮಾಡಿ ತೆಗೆದಿಟ್ಕೊಂಡಿದ್ದಾರೆ. 5 ಜನ ಮುತ್ತೈದೆಯರು ಮಲ್ನೀರು ಹಾಕ್ತಾರೆ. ಅದಲ್ಲದೆ ನನ್ನ ತಮ್ಮ, ನನ್ನ ಕಸಿನ್ಸ್ ಎಲ್ಲನೂ ಏನು ಮಾಡಿದರು ಅಂತಂದರೆ, ಒಂದು ಬಕೆಟಲ್ಲಿ ಪೂರ್ತಿ ತಣ್ಣೀರು, ಐಸೆಲ್ಲ ಹಾಕಿರೋಂಥ ನೀರು, ಅದ್ರ ಜೊತೆಗೆ ಅರಿಶಿನ ಚೆನ್ನಾಗಿ ಮಿಕ್ಸ್ ಮಾಡಿ ತೆಗೆದಿಟ್ಕೊಂಡಿದ್ರು. ಶಾಸ್ತ್ರ ಎಲ್ಲ ಆದಮೇಲೆ ತಮಾಷೆ ಮಾಡೋಣ ಅಂತ ಹೇಳಿ ಸೈಡಲ್ಲಿ ತೆಕ್ಕೊಂಡಿದ್ರು. ಮೊದಲು ಶಾಸ್ತ್ರ, ಅದಾದಮೇಲೆ ತಮಾಷೆ ಅಂತ. ಎಲ್ಲ ಹೆಣ್ಮಕ್ಳಿಗೂ ಮದುವೆ ಅಂದರೆ ಒಂದು ದೊಡ್ಡ ಕನಸು. ಮದುವೆ ಹೀಗೆ ಮಾಡ್ಕೋಬೇಕು, ಹಾಗೆ ಮಾಡಬೇಕು, ಹಾಗಿರಬೇಕು ಅಂತ ಒಂದು ಎಲ್ಲ ಹೆಣ್ಮಕ್ಳಿಗೂ ಒಂದು ಸಣ್ಣ ಕನಸಾದರೂ ಇದ್ದೇ ಇರುತ್ತೆ. ನಾನು ಅದೇ ಥರನೇ ಮದುವೆನ ಪೂರ್ತಿ ಶಾಸ್ತ್ರೋಕ್ತವಾಗಿ ಮಾಡ್ಕೊಳ್ಬೇಕು ಅನ್ನೋದು ನನ್ನ ಆಸೆ. ನನ್ನ ವೀಡಿಯೋಸ್ ರೆಗ್ಯುಲರಾಗಿ ನೀವು ನೋಡೋರಿಗೆ ಗೊತ್ತೇ ಇರುತ್ತೆ, ನನಗೆ ಮೊದಲಿಂದನೂ ಈ ಥರ ಆಚಾರಗಳು, ಸಂಪ್ರದಾಯಗಳು, ಇದೆಲ್ಲ ಆಚರಣೆಗಳು ತುಂಬ ಇಷ್ಟ. ಮತ್ತು ನನ್ನ ಮದುವೆಗೆ ಅಂತ ಬಂದಾಗ ಅದನ್ನು ಹೇಗೆ ಮಿಸ್ ಮಾಡೋಕ್ಕಾಗತ್ತೆ? ಯಾರದೇ ಮದುವೆ ಆದ್ರೇನು ಅಲ್ಲಿ ಹೋಗಿ ಪ್ರತಿಯೊಂದನ್ನು ನೋಡ್ಕೊಳ್ತಾ ಇದ್ದೆ. ನಾನು ಮದುವೆ ಆದರೆ ಇದೇ ಥರ ಮದುವೆ ಮಾಡ್ಕೊಳ್ಬೇಕು ಅಂತ ಅಂದ್ಕೊಳ್ತಾನೆ ಇದ್ದೆ. ಸೊ ಶಾಸ್ತ್ರದಂತೆ ಮಲ್ನೀರು ಶಾಸ್ತ್ರ ಅಫಿಷಿಯಲಿ ಮುಗೀತು. ಆದರೆ ಇವ್ರ ತಂಟೆಗಳು, ತರಲೆಗಳು ಎಲ್ಲ ಈಗ ಶುರುವಾಗುತ್ತೆ. ಅದು ಅಲ್ಲದೆ ಜೊತೆಗೆ ಫೋಟೋಗ್ರಾಫರ್ಗಳು ಈ ಥರ ಮಾಡಿ ಆ ಥರ ಮಾಡಿ ಅಂತ ಹೇಳ್ಕೊಟ್ಟು ಮಾಡಿಸಿದ್ದು ಸ್ವಲ್ಪ ಇರುತ್ತೆ. ಮಲ್ನೀರು ಶಾಸ್ತ್ರ ಆದಮೇಲೆ ಆರತಿ ಮಾಡಿ ಒಳಗೆ ಕರ್ಕೊಳ್ತಾರೆ. ಸೊ ಅಫಿಷಿಯಲಿ ಇವ್ರು ಏನು ಮಾಡಬೇಕೋ ಅದೆಲ್ಲ ಮಾಡಿದ್ದಾಯಿತು. ಅದಲ್ಲದೆ ಈಗ ನನ್ನ ಕಸಿನ್ಸು, ನನ್ನ ತಮ್ಮ ಎಲ್ಲ, ನನ್ನ ತಮ್ಮ ಅಂತೂ ಸಿಕ್ಕಾಪಟ್ಟೆ ಓಡಾಡಿದ್ದ ನನ್ನ ಮದುವೆಗೆ ಪ್ರಿಪ್ರೇಷನ್ಸ್ ಆಗಿರಬಹುದು, ಪ್ರತಿಯೊಂದೂ ಅವನೇ ನೋಡ್ಕೊಳ್ತಿದ್ದ. ಮದುವೆ ದಿನದವರೆಗೂ ಎಷ್ಟು ಜಗಳ ಆಡಿರ್ತೀವಿ, ಎಷ್ಟು ಕಿರಿಕ್ ಮಾಡ್ಕೊಂಡಿರ್ತೀವಿ, ಒಬ್ರನ್ನೊಬ್ರು ಬೈಕೊಂಡಿರ್ತೀವಿ. ಆದರೂ ಆ ಗೊತ್ತಿಲ್ದಿರೋ ಒಂದು ಪ್ರೀತಿ ಮನಸ್ಸೊಳಗಡೆ ಅಡ್ಕೊಂಡಿರತ್ತೆ ಅನ್ನೋದು ಮದುವೆ ದಿನ ಗೊತ್ತಾಯಿತು. ನನ್ನ ತಮ್ಮ ಅಂತೂ ಅದು ಎಷ್ಟು ಅತ್ತಿದ್ದ ಗೊತ್ತಾ ಮದುವೆ ದಿನ. ಅದನ್ನು ವೀಡಿಯೋನಲ್ಲಿ ನೋಡಿ ನೋಡಿ ನಾನು ಎಷ್ಟು ಸಲ ನಕ್ಕು ಕೂಡ ಇದ್ದೀನಿ. ಮದುಮಕ್ಕಳಿಗೆ ಅರಿಶಿನದ ಶಾಸ್ತ್ರದಿಂದ ಯಾಕೆ ಶುರು ಮಾಡ್ತಾರೆ ಅಂತಂದರೆ, ಅರಿಶಿನ ಅನ್ನೋದು ಒಂದು ಶುಭದ ಸಂಕೇತ. ಇನ್ನೊಂದು ಏನಂತಂದರೆ, ಅರಿಶಿನ ಹಚ್ಕೊಂಡಾಗ ನಮಗೆ ಯಾವುದೇ ಒಂದು ನೆಗೆಟಿವ್ ಎನರ್ಜೀಸನ್ನು ನಮ್ಮ ಹತ್ರ ಸುಳಿಯೋದಿಲ್ಲ. ಯಾಕಂದರೆ ಅರಿಶಿನ ನಮ್ಮನ್ನು ಪ್ರೊಟೆಕ್ಟ್ ಮಾಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಮದು ಮಗಳಿಗಾಗಲಿ ಮದುಮಗನಿಗಾಗಲಿ ಅರಿಶಿನದ ಶಾಸ್ತ್ರದಿಂದಲೇ ಶುರು ಮಾಡೋದು. ಮತ್ತಿಲ್ಲಿ ಎಲ್ಲರೂ ಅರಿಶಿನದ ನೀರೆಲ್ಲ ಹಾಕಿದ್ದಾದಮೇಲೆ ನನ್ನ ತಮ್ಮ, ನಮ್ಮ ಸೋದರ ಮಾವ ಅವರು ಈಗ ಹಾಕಿದ್ದು, ಅವ್ರಿಗೆ ಎರಚಿ ಅಂತ ಹೇಳಿ ಅರಿಶಿನದ ನೀರು ಹಾಕಿ ಅಂತ ಹೇಳಿ ಫೋಟೋಗ್ರಾಫರ್ ಹೇಳಿದ್ರೆ ಅವ್ರು ನನ್ನ ಮೇಲೆ ಹಾಕೋಕ್ಕಿಂತ ಕೆಳಗೆ ಸುರಿದಿದ್ದೇ ಜಾಸ್ತಿ. ಅಲ್ಲಿದ್ದವರೆಲ್ಲರೂ ನಗ್ತಾಯಿದ್ರು. ಅರಿಶಿನದ ಶಾಸ್ತ್ರ ಆದಮೇಲೆ ನಾಂದಿ ಕಾರ್ಯಕ್ರಮ ನಡೀತಾ ಇದೆ. ಪೂಜೆ ಮುಗಿಸಿ ಅದಾದಮೇಲೆ ಚಪ್ರದ ಪೂಜೆ ಮಾಡಿ ಅದಾದಮೇಲೆ ಹೋಮ ಮಾಡಿಸ್ತಾರೆ. ಚಪ್ರಕ್ಕೆ ಪೂಜೆ ಮಾಡಿ ಅದಾದಮೇಲೆ ನಾಂದಿ ಹೋಮ ಮಾಡ್ತಾರೆ. ಫಂಕ್ಷನ್ ಶುರು ಆಗ್ತಿದೆ ಅಂತಂದಮೇಲೆ ಹೋಮ ಮಾಡಿ ಯಾವುದೇ ವಿಘ್ನಗಳು ಬರದೇ ಇರಲಿ ಅಂತ ಪ್ರಾರ್ಥಿಸ್ಕೊಂಡು ಮದುವೆ ನಿರ್ವಿಘ್ನವಾಗಿ ಆಗಲಿ ಅಂತ ಬೇಡಿಕೊಂಡು ಪೂಜೆ ಮಾಡಿ ಮದುವೆ ಕಾರ್ಯಕ್ರಮನ ಶುರು ಮಾಡೋದು. ನೋಡಿ, 11 ವರ್ಷಗಳ ಹಿಂದೆ ನಾನು ಹೇಗಿದ್ದೆ ಅಂತ ನನಗೆ ಆ್ಯಕ್ಚುಲಿ ಏನೂ ಗೊತ್ತಾಗೋದಿಲ್ಲ. ನನಗೆ ಇವಾಗಿರೋ ನಾನೇ ನನಗೆ ಇಷ್ಟ ಅಂತ ಅನಿಸುತ್ತೆ. ಆದ್ರೇನು 11 ವರ್ಷದಲ್ಲಿ ಏನೇನು ಚೇಂಜಸ್ ಆಗಿದೆ ನನಗಂತೂ ಸ್ಪಾಟ್ ಔಟ್ ಮಾಡೋಕ್ಕಾಗಲ್ಲ. ಮೇ ಬಿ ಒಂದು ಸ್ವಲ್ಪ ದಪ್ಪ ಆಗಿರಬಹುದು ನಾನು. ಅದಲ್ಲದೆ ಬೇರೆ ಏನೇನು ಚೇಂಜಸ್ ಇದೆ ಅನ್ನೋದನ್ನ ನೀವು ನನಗೆ ಕಮೆಂಟ್ಸ್ ಮೂಲಕ ತಿಳಿಸ್ಬೇಕು. ಈಗ ಚಪ್ರದ ಪೂಜೆ ಆದಮೇಲೆ ಮನೆತನದ ಗಿಡ ಅಂತ ಇರುತ್ತೆ, ಅದನ್ನು ಪ್ರಾರ್ಥಿಸ್ಕೊಂಡು ಅದಕ್ಕೆ ಪೂಜೆ ಮಾಡೋದು.
ಮತ್ತಿದು ಮದುವೆಗೆ ಅಂತ ಹೇಳಿ ನಾನು ತಗೊಂಡಿದ್ದಂಥ ಮೊದಲನೇ ಮೈಸೂರು ಸಿಲ್ಕ್ ಸೀರೆ. ಮದುವೆ ಸಮಯದಲ್ಲಿ ಒಂದು 3-4 ಮೈಸೂರು ಸಿಲ್ಕ್ ಸೀರೆ ತಗೊಂಡಿದ್ದೆ. ಇದು ಹಸಿರು ಮತ್ತು ಪಿಂಕ್ ಕಲರ್ ಒಂದು, ಅದಾದಮೇಲೆ ರಾಯಲ್ ಬ್ಲೂ ಒಂದು ತಗೊಂಡಿದ್ದೆ, ಇನ್ನೊಂದು ಯಾವುದೋ ಪಿಂಕ್ ಕಲರ್ ತಗೊಂಡಿದ್ದೆ ಅನಿಸುತ್ತೆ. ಒಟ್ಟಿನಲ್ಲಿ 3 ಸೀರೆ ತಗೊಂಡಿದ್ದೆ ಮೈಸೂರು ಸಿಲ್ಕ್ದು. ಮತ್ತಿಲ್ಲಿ ಪಾದ ಪೂಜೆ ಮತ್ತು ಹೂವಿಳಿಯೋ ಶಾಸ್ತ್ರ 5 ಜನ ಮಿನಿಮಮ್ ಮುತ್ತೈದೆಯರಿಗೆ ಮಾಡಬೇಕು. 5 ಜನಕ್ಕಿಂತ ಎಷ್ಟು ಜನ ಇದ್ದರೂ ನಡೆಯುತ್ತೆ. ಸೊ ಇಲ್ಲಿ ಕಾಲಿಗೆ ನೀರು ಹಾಕಿ ತೊಳೆದು ಪಾದಕ್ಕೆ ಅರಿಶಿನ ಕುಂಕುಮ ಇಟ್ಟು ಕಾಲಿಗೆ ಕೈಗೆ ಕೆನ್ನೆಗೆಲ್ಲ ಅರಿಶಿನ ಹಚ್ಚಿ ಅದಾದಮೇಲೆ ಮುತ್ತೈದೆಯರನ್ನೆಲ್ಲ ಒಳಗೆ ಕರ್ಕೊಂಡು ಹೋಗಿ ಅವ್ರಿಗೆ ಅರಿಶಿನ ಕುಂಕುಮ ಬಾಗ್ನ ಕೋಸಂಬರಿ ಪಾನಕ ಇದೆಲ್ಲ ಕೊಡಬೇಕು ಅಂತ. ಅಯ್ಯೋ ಅದೆಷ್ಟೊಂದು ಸಂಭ್ರಮ, ಎಲ್ಲರದ್ದು ಹಾಕೋಕ್ಕಾಗಲ್ಲ, ಆದರೆ ನಿಮಗೆ ನಾನು ಗೊತ್ತಲ್ಲ, ಹಾಗಾಗಿ ನಾನಿರೋ ಪಾರ್ಟ್ ಮಾತ್ರ ಎಡಿಟ್ ಮಾಡಿ ಹಾಕಿದ್ದೀನಿ. ಹೊಸ ಮೈಸೂರು ಸಿಲ್ಕ್ ಸೀರೆ ಅಂತ ಬೇರೆ ಕಾನ್ಷಿಯಸ್ಸು, ಅದಕ್ಕೆ ನಮ್ಮ ಅತ್ತೆ ಎಲ್ಲ ಹಿಡ್ದಿಟ್ಕೊಂಡಿದ್ದಾರೆ, ಸೀರೆ ಒದ್ದೆ ಆಗಬಾರ್ದು, ಸೀರೆ ಗಲೀಜಾಗಬಾರ್ದು ಅಂತ. ಫುಲ್ ವೀಡಿಯೋನ ಹಾಕಕ್ಕೆ ಹೋಗಿಲ್ಲ, ಯಾಕಂದರೆ ತುಂಬ ಜಾಸ್ತಿ ಇರುತ್ತೆ. ನಾಂದಿ ದಿನ ಆದಮೇಲೆ ಮಧ್ಯದಲ್ಲಿ ಒಂದಿನ ಬ್ರೇಕ್ ಇತ್ತು, ಅದಾದಮೇಲೆ ವರಪೂಜೆ ರಿಸೆಪ್ಷನು ಆ ವಿಡಿಯೋ ಯಾವುದನ್ನು ಹಾಕಿಲ್ಲ. ಡೈರೆಕ್ಟಾಗಿ ನಾನು ಧಾರೆ ದಿನದ ಬೆಳಗಿನ ವಿಡಿಯೋಗೆ ಬಂದಿದ್ದೀನಿ. ಧಾರೆ ದಿನ ನಾನು ಹಸಿರು ಕಲರ್ ಸೀರೆ, ಹಸಿರು ಮತ್ತು ಕೆಂಪು ಕಾಂಬಿನೇಷನ್ ಇರೋವಂಥ ರೇಷ್ಮೆ ಸೀರೆ ಉಟ್ಕೊಂಡಿದ್ದೆ ನಾನು. ಮೊಗ್ಗಿನ ಜಡೆ ಮತ್ತು ಯಾವುದೇ ಆರ್ಟಿಫಿಷಿಯಲ್ ಜ್ಯುವೆಲ್ರಿ ಹಾಕ್ಕೊಳ್ಳಲ್ಲ ಅಂತ ನಾನು ಇವಾಗಲೂ ಅಷ್ಟೇ, ಎಲ್ಲಾದರೂ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಅದರ ತೀರಾ ಕ್ಲೋಸ್ ಫಂಕ್ಷನು ಅಥವಾ ಮನೆ ಫಂಕ್ಷನ್ ಇದ್ದಾಗ ಯಾವುದೇ ಆರ್ಟಿಫಿಷಿಯಲ್ ಒಡವೆಗಳು ಹಾಕ್ಕೊಳ್ಳೋಕೆ ಇಷ್ಟ ಆಗೋದಿಲ್ಲ. ಸೊ ಹಾಗಾಗಿ ನಾನು ಬೆಳಗ್ಗೆ ರೆಡಿಯಾಗಿ ಫೋಟೋ ಶೂಟ್ ಮಾಡ್ಕೊಳ್ತಿದ್ದೆ. ಅದಾದಮೇಲೆ ಇಲ್ಲಿ ಹುಡುಗನಿಗೆ ಕಾಶಿ ಯಾತ್ರೆಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಕಾಶಿ ಯಾತ್ರೆಗೆ ಕಾನ್ಸೆಪ್ಟ್ ಏನು ಅಂತಂದರೆ, ಹುಡುಗ ನನಗೆ ಮದುವೆ, ಮನೆ, ಸಂಸಾರ, ಜವಾಬ್ದಾರಿ ಏನೂ ಬೇಡ, ನಾನು ಕಾಶಿಗೆ ಹೊಟ್ಟೋಗ್ತೀನಿ ಅಂತ ಹೇಳ್ತಿರ್ತಾನಂತೆ. ಆಗ ಅತ್ತೆ ಮಾವ ಆದವರು, ಇಲ್ಲ ಬಾಪ ನಾನು ನಿಂಗೆ ಹೆಣ್ಣು ಕೊಡ್ತೀನಿ, ಸಂಸಾರ ಮಾಡಿಕೊಂಡು ಖುಷಿಯಾಗಿರು ಅಂತ ಹೇಳಿ ಅವನಿಗೆ ಕಾಲು ತೊಳೆದು ಒಳಗೆ ಕರ್ಕೊಂಡು ಬಂದು ನನ್ನ ಮಗಳನ್ನ ದಾರಿ ಇಟ್ಕೊಡ್ತೀನಿ ಬಾ ಅಂತ ಹೇಳಿ ಕರ್ಕೊಂಬರ್ತಾರೆ ಅನ್ನೋ ಒಂದು ಕಾನ್ಸೆಪ್ಟು ಕಾಶಿ ಯಾತ್ರೆದು. ಸೊ ಇಲ್ಲಿ ಕಾಶಿ ಯಾತ್ರೆ ನಡೀತಾ ಇದೆ. ಜಾನು ಮನೆ ಕಡೆಯವ್ರಿಗೆ ಈ ಶಾಸ್ತ್ರ ಎಲ್ಲ ಹೊಸ್ತು, ನಿಮಗೆಲ್ಲ ಗೊತ್ತಿರೋ ಹಂಗೆ ನಮ್ಮದು ಇದು ಲವ್ ಮ್ಯಾರೇಜ್. ನಮ್ಮ ಮನೆಯವ್ರಿಗೆಲ್ಲ ಒಪ್ಪಿಸಿ ಅವ್ರ ಮನೆಯವರು ತುಂಬ ಈಸಿಲಿ ಒಪ್ಕೊಂಬಿಟ್ರು. ನಮ್ಮ ಮನೇಲಿ ಒಪ್ಕೊಳ್ಳೋದಕ್ಕೆ ಸ್ವಲ್ಪ ಅಷ್ಟೇನು ತಡ ಆಗಲಿಲ್ಲ, ಆದ್ರೂ ಸ್ವಲ್ಪ ಇರ್ಸು ಮುರ್ಸು ಇದ್ದೇ ಇರುತ್ತೆ. ಸೊ ಹಾಗಾಗಿ ಒಪ್ಕೊಂಡು ಮದುವೆ ಮಾಡಿಕೊಟ್ಟಿದ್ದಾಯಿತು. ಸೊ ಅವ್ರ ಮನೆಯವ್ರಿಗೆ ಈ ಕಾನ್ಸೆಪ್ಟ್ ಎಲ್ಲ ಪೂರ್ತಿ ಹೊಸದು, ಆದ್ರೂ ಖುಷಿಯಾಗಿ ನಾವು ಹೇಗೆ ಮದುವೆ ಮಾಡಿಕೊಟ್ರು ಅದನ್ನು ಖುಷಿಯಾಗಿ ಸ್ವೀಕರಿಸಿ ಎಲ್ಲರೂ ಖುಷಿಯಾಗಿ ಭಾಗವಹಿಸಿದ್ರು. ಹಿಂದಿನ ದಿನ ರಿಸೆಪ್ಷನ್ ಆಗಿದ್ದರಿಂದ ಇಡೀ ರಾತ್ರಿ ನಿದ್ದೆನೇ ಮಾಡೋಕ್ಕಾಗಲ್ಲ. ಒಂದು ಮದುವೆ ಮಾರನೇ ದಿನ ಅನ್ನೋ ಎಕ್ಸೈಟ್ಮೆಂಟು ಮತ್ತು ತುಂಬ ಮಿಕ್ಸ್ಡ್ ಫೀಲಿಂಗ್ ಇರುತ್ತೆ ಒಬ್ಬಳು ಮದುವೆ ಆಗೋ ಒಂದು ಹುಡುಗಿ ಮನಸ್ಸಲ್ಲಿ. ಒಂದು ಮದುವೆ ಆಗ್ತೀನಿ ಅನ್ನೋ ಖುಷಿ ಇದ್ದರೆ, ಇನ್ನೊಂದು ಮದುವೆ ಮಾಡಿಕೊಂಡು ಅಮ್ಮನ ಮನೆ ಬಿಟ್ಟು ಅಥವಾ ಅಂದರೆ ತವ್ರ ಮನೆ ಬಿಟ್ಟು ಗಂಡನ ಮನೆಗೆ ಒಬ್ಬಳೇ ಹೋಗಬೇಕು, ಅಲ್ಲಿಗೆ ಹೇಗೆ ಹೊಂದ್ಕೋಬೇಕು, ಪರ್ಮನೆಂಟಾಗಿ ಅಮ್ಮನ ಮನೆ ಬಿಟ್ಟು ಹೋಗ್ಬಿಡ್ತಿದ್ದೀನಿ ಅನ್ನೋ ಒಂದು ದುಃಖ, ಎಲ್ಲ ಒಂದು ಮಿಕ್ಸ್ಡ್ ಫೀಲಿಂಗು, ಮಿಕ್ಸ್ಡ್ ಎಮೋಷನ್ಸ್ ಇರುತ್ತೆ. ಅದನ್ನು ಹೇಗೆ ಹ್ಯಾಂಡಲ್ ಮಾಡಬೇಕು ಅಂತಲೇ ಕೆಲವು ಸಲ ಗೊತ್ತಾಗೋದಿಲ್ಲ. ಎಷ್ಟು ವಿಚಿತ್ರ ಅನಿಸುತ್ತೆ. ಹುಟ್ಟಿದಾಗಿಂದ ಅಪ್ಪ ಅಮ್ಮನ ಜೊತೆ ಬೆಳೆದು ಇದೇ ನಮ್ಮ ಮನೆ, ಇದೇ ಪ್ರಪಂಚ ಅಂತ ಬೆಳ್ಕೊಂಡಿರ್ತೀವಿ. ಸಡನ್ನಾಗಿ ಒಂದಿನ ಮದುವೆ ಆಯಿತು, ನೀನು ಬೇರೆ ಮನೆಗೆ ಹೋಗಬೇಕು ಅಂತ ಅಂದಾಗ ಅದೆಷ್ಟು ವ್ಯತ್ಯಾಸ ಅನಿಸುತ್ತೆ. ಇಷ್ಟಪಟ್ಟೆ ಆಸೆ ಪಟ್ಟೆ ಮದುವೆ ಮಾಡ್ಕೊಂಡಿರ್ತೀವಿ, ಆದ್ರೇನು ಹುಟ್ಟಿದ ಮನೆ ಬಿಟ್ಟು ಹೋಗಬೇಕು, ಇನ್ನು ನಾನು ಈ ಮನೆಗೆ ಸೇರಿದವಳಲ್ಲ ಅನ್ನೋ ಒಂದು ಭಾವನೆ ಬರುತ್ತೆ ನೋಡಿ. ಆ ಭಾವನೆ ಹೊಸದಾಗಿದ್ದಾಗ ತುಂಬಾ ಬೇಜಾರಾಗುತ್ತೆ. ಕಾಶಿ ಯಾತ್ರೆಯಲ್ಲಿ ಹುಡುಗನ ನಾರಾಯಣ ಸ್ವರೂಪ ಅಂತ ಹೇಳ್ತಾರೆ. ಆ್ಯಕ್ಚುಲಿ ಮದುವೆ ದಿನ ವಧುವರರಿಬ್ಬರು ಲಕ್ಷ್ಮೀ ನಾರಾಯಣರ ಸ್ವರೂಪ ಅಂತಲೇ ಹೇಳ್ತಾರೆ. ಬೆಳ್ಳಿ ತಟ್ಟೆಯಲ್ಲಿ ಹುಡುಗನ ಕಾಲಿಟ್ಟು ಕಾಲು ತೊಳೆದು ಅದಾದಮೇಲೆ ಪೂಜೆ ಮಾಡಿನೇ ಒಳಗೆ ಕರ್ಕೊಳ್ಳೋದು. ಈ ಮದುವೆ ತಯಾರಿ ಅದು ಎಷ್ಟು ದಿನದಿಂದ ಮಾಡ್ಕೊಂಡಿರ್ತೀವಿ ಆಯಿತಾ. ಒಂದು ಕಮ್ಮಿ ಅಂದ್ರೂ ಒಂದು 3-4 ತಿಂಗಳಿಂದ ಹೀಗೆ ಆಗಬೇಕು, ಇದೇ ಸೀರೆ ಉಟ್ಕೊಳ್ಬೇಕು ಅಥವಾ ಇದೇ ಟೈಮಲ್ಲಿ ಇದನ್ನೇ ಮಾಡಬೇಕು ಅಂತ ಹೇಳಿ ಎಲ್ಲ ಅರೇಂಜ್ಮೆಂಟು. ಇಲ್ಲಿ ಕಾಶಿ ಯಾತ್ರೆ ನಡೀತಾ ಇತ್ತು. ನಾನು ಅಲ್ಲಿ ಗೌರಿ ಪೂಜೆ ಮಾಡ್ತಾಯಿದ್ದೆ. ಎನಿವೇಸ್ ನಾವು ಹೊರಗೆ ಬರೋ ಹಾಗಿಲ್ವಲ್ಲ, ಸೊ ನಾನು ಎಲ್ಲ ರೆಡಿಯಾಗಿ ಗೌರಿ ಪೂಜೆ ಮಾಡ್ತಾಯಿದ್ದೀನಿ. ಸಾಮಾನ್ಯ ಮದುವೆಯಲ್ಲಿ ಗೌರಿ ಪೂಜೆ ಯಾಕೆ ಮಾಡಿಸ್ತಾರೆ ಅಂತಂದರೆ, ದೀರ್ಘ ಸುಮಂಗಲಿಯಾಗಿರಲಿ, ಗಂಡನ ಅಂದರೆ ಮದುವೆ ಆಗಿ ಹೋಗ್ತಿರೋ ಗಂಡನ ಆಯಸ್ಸು, ಮನೆಯವರ ಅಂದರೆ ಗಂಡನ ಮನೆಯವ್ರಿಗೆ ಒಳ್ಳೆಯದಾಗಲಿ, ಗಂಡನ ಆಯಸ್ಸು ವೃದ್ಧಿಯಾಗಲಿ, ಎಲ್ಲ ಸುಖ ಸಂತೋಷದಿಂದ ಇರಲಿ, ಸೌಮಾಂಗಲ್ಯಕ್ಕಾಗಿ ಗೌರಿ ಪೂಜೆ ಮಾಡ್ತಾರೆ. ಈ ಸಮಯದಲ್ಲಿ ಮರದ ಬಾಗ್ನ ಎಲ್ಲ ಕೊಡಿಸ್ತಾರೆ. ನಾನು ಈ ಮರದ ಬಾಗ್ನ ಎಲ್ಲ ಆಲ್ಮೋಸ್ಟ್ ಒಂದು ತಿಂಗಳಿಂದ 5 ಜೊತೆ ಮರದ ಬಾಗ್ನ ರೆಡಿ ಮಾಡ್ತಾಯಿದ್ದೆ. ಅಂದರೆ ಮರದ ಮೇಲೆ ಚೆನ್ನಾಗಿರೋ ವೆಲ್ವೆಟ್ ಶೀಟೆಲ್ಲ ಅಂಟಿಸಿ ಅದನ್ನು ಡೆಕೋರೇಟ್ ಎಲ್ಲ ಮಾಡಿ ತೆಗೆದಿಟ್ಟಿದ್ದೆ. ಏನೋ ಒಂದು ಖುಷಿ, ನನ್ನ ಮದುವೆಗೆ ಇದೆಲ್ಲ ನಾನೇ ಮಾಡ್ಕೊಳ್ಬೇಕು ಅಂತ ಹೇಳಿ. ಮೊದಲನೇ ಬಾಗ್ನ ಗೌರಮ್ಮಂಗೆ ಕೊಡಿಸ್ತಾರೆ, ಅದಾದಮೇಲೆ ತಾಯಿಗೆ, ಆಮೇಲೆ ಇನ್ನು 5 ಜನ ಮುತ್ತೈದೆಯರಿಗೆ ಎಲ್ಲ ಕೊಡಿಸ್ತಾರೆ. ಸೊ ಗೌರಿ ಪೂಜೆ ಮಾಡ್ತಾ ಮಾಡ್ತಾ ಕಡೆಯಲ್ಲಿ ಯಾಕೋ ತುಂಬಾ ಅಳು ಬಂದ್ಬಿಡ್ತು. ಅಮ್ಮ ಕೂಡ ಅಳ್ತಾಯಿದ್ರು. ಅದನ್ನ ನೋಡಿ ನನಗೆ ಇನ್ನಷ್ಟು ಬೇಜಾರಾಗೋಯ್ತು. ಇಲ್ಲಿಂದ ಸ್ವಲ್ಪ ಎಮೋಷ್ನಲ್ ಆಗಿಬಿಟ್ಟೆ ನಾನು. ಇವತ್ತಿಂದ ಎಲ್ಲ ಚೇಂಜ್ ಆಗೋಗುತ್ತೆ. ಅಂದರೆ ನನ್ನ ಮನೆ ಅಂತ ಅಂದಿದ್ದು ಅಮ್ಮನ ಮನೆ ಆಗೋಗುತ್ತೆ. ಇನ್ನು ನಮ್ಮ ಮನೆ ಅಂತ ಇನ್ನು ಎಷ್ಟೇ ಆದರೂ ಅದು ನಮ್ಮ ಮನೆ ಆಗೋದಿಲ್ಲ, ಅಮ್ಮನ ಮನೆ ಅಥವಾ ತವ್ರ ಮನೆ ಅಂತಲೇ ಎಲ್ಲರೂ ಕರೆಯೋದು. ನಮ್ಮನೆ ಅಂತಂದರೆ ಗಂಡನ ಜೊತೆ ಎಲ್ಲಿರ್ತೀನೋ ಅದೇ ನಮ್ಮ ಮನೆ ಅನ್ನೋ ಒಂದು ಫೀಲಿಂಗ್ ನೆನೆಸ್ಕೊಂಡಾಗ, ಈಗಲ್ಲ ಆವಾಗ ನೆನೆಸ್ಕೊಂಡಾಗ ಸಿಕ್ಕಾಪಟ್ಟೆ ದುಃಖ ಆಗೋಯ್ತು. ಅದು ನಮ್ಮಮ್ಮ ಬೇರೆ ಅಳ್ತಿದ್ರ, ಅದನ್ನ ನೋಡಿ ಅಂತೂ ಇನ್ನೂ ತುಂಬ ಬೇಜಾರಾಗೋಯ್ತು. ಗೌರಿ ಪೂಜೆ ಎಲ್ಲ ಮುಗಿಸಿ ಈಗ ಮಂಟಪದ ಕಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಆ್ಯಕ್ಚುಲಿ ಎತ್ಕೊಂಡು ಹೋಗಬೇಕು ಅಂತೆಲ್ಲ ಪ್ಲ್ಯಾನ್ ಹಾಕ್ಕೊಂಡಿದ್ರು. ನಮ್ಮ ರೂಮಿಂದ ಮಂಟಪಕ್ಕೆ ಹೋಗ್ಬೇಕಾದ್ರೆ ಹತ್ಕೊಂಡು ಹೋಗಬೇಕು. ಸೊ ಅದಕ್ಕೆ ಅಲ್ಲಿವರೆಗೂ ನಡ್ಸ್ಕೊಂಡು ಕರ್ಕೊಂಡು ಹೋಗಿ ಅದಾದಮೇಲೆ ಎತ್ಕೊಳ್ಳೋಣ ಅಂತ ಹೇಳಿ ನಡ್ಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ. ಆನ್ the way ನಮ್ಮ ಅಪ್ಪಾಜಿನೂ ಬಂದ್ಬಿಟ್ರು. ಅವ್ರು ನೋಡಿ ನನಗೆ ಸಿಕ್ಕಾಪಟ್ಟೆ ಅಳು ಬಂದ್ಬಿಡ್ತು, ತಡ್ಕೊಳ್ಳೋಕ್ಕೆ ಆಗಲಿಲ್ಲ. ನನ್ನ ಇಲ್ಲಿಂದ ಎತ್ಕೊಂಡು ಹೋಗಬೇಕು, ಮದುವೆನಲ್ಲಿ ಎತ್ಕೊಂಡು ಹೋಗಬೇಕು ಅಂತ ಒಂದು ತಿಂಗಳು, 2 ತಿಂಗಳು ಹಿಂದೆಯಿಂದನೇ ನನ್ನ ತಮ್ಮ, ನಮ್ಮ ಮಾವ ಎಲ್ಲ, ಅನುಷಾ ಕಮ್ಮಿ ತಿನ್ನೆ, ನಿನ್ನ ಎತ್ಕೊಂಡು ಹೋಗಬೇಕು, ತುಂಬ ಭಾರ ಇದ್ದರೆ ಎತ್ಕೊಂಡು ಹೋಗೋಕ್ಕಾಗಲ್ಲ ಅಂತೆಲ್ಲ ರೇಗಿಸೋರು. ಫೈನಲಿ ಮಂಟಪದವರೆಗೂ ಎತ್ಕೊಂಡು ಬಂದರು. ಅದಾದಮೇಲೆ ಅಂತರಪಟ ವಧುವರ ಇಬ್ಬರು ನೋಡಿರೋದಿಲ್ಲ. ಅಂದರೆ ಮುಂಚೆ ಎಲ್ಲನೂ ಹುಡುಗನ ಹುಡುಗಿ ನೋಡೇ ಇರ್ತಾ ಇರಲಿಲ್ಲ ಅಲ್ವಾ, ಮನೆಯವರೆಲ್ಲ ನಿಶ್ಚಯ ಮಾಡಿ ಕರ್ಕೊಂಡು ಬಂದಿರೋರು. ಅದಾದಮೇಲೆ ಅಂತರಪಟ ತೆಗೆದಾಗ್ಲೇ ವಧುವರರ ಮುಖ ಒಬ್ರನ್ನೊಬ್ರು ನೋಡ್ಕೊಳ್ಳೋದು. ಆದರೆ ಈಗೆಲ್ಲ ಚೇಂಜ್ ಆಗೋಗಿದೆ, ಮುಂಚೆನೇ ನೋಡ್ಕೊಂಡಿರ್ತೀವಿ. ಆದ್ರೇನು ಶಾಸ್ತ್ರ ಅಲ್ವಾ, ಹೇಗೆ ರೆಡಿಯಾಗಿರ್ತೀವಿ ಅಂತ ನೋಡಿರಲ್ಲ, ಅದನ್ನು ಅಂತರಪಟ ತೆಗೆದ್ಮೇಲೆ ನೋಡ್ಬೋದು ಅಷ್ಟೆ. ಎಷ್ಟೇ ಹಳೆ ಶಾಸ್ತ್ರಗಳಾದರೂ ಎಲ್ಲದಕ್ಕೂ ಒಂದು ಅರ್ಥ ಇದೆ, ಎಲ್ಲದಕ್ಕೂ ಒಂದು ಅದರದೇ ಆದ ಒಂದು ಬ್ಯೂಟಿ ಇದೆ. ಅದನ್ನು ಯಾರು ಏನೇ ಹೇಳಿದ್ರು ಅಲ್ಲಿಗೆ ಎಳೆಯೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಸೊ ಅಂತರಪಟ ಸರಿಸಿದ ಮೇಲೆ ಜೀರಿಗೆ ಬೆಲ್ಲ ಧಾರೆ ಅಂತ ಹೇಳ್ತಾರೆ, ಜೀರಿಗೆ ಬೆಲ್ಲದ ಧಾರೆ. ಇದಕ್ಕೆ ಮುಹೂರ್ತನ ತುಂಬಾ ಮುಖ್ಯವಾಗಿ ನೋಡಬೇಕು ಜೀರಿಗೆ ಧಾರೆಗೆ. ಇದು ಬರೀ ಗಂಡು ಹೆಣ್ಣಿನ ಇದು ಮಾತ್ರ ಅಲ್ಲ, ಎರಡು ಕುಟುಂಬಗಳ ಮಿಲನ ಅಂತ. ಅದಕ್ಕಾಗಿ ಇದಕ್ಕೆ ಮುಹೂರ್ತನ ತುಂಬ ಮುಖ್ಯವಾಗಿ ನೋಡಬೇಕು. ಮತ್ತೊಂದು ಏನಂತಂದರೆ, ನಮ್ಮ ಶಾಸ್ತ್ರಗಳಲ್ಲಿ ಮಾಂಗಲ್ಯ ಧಾರಣೆ ಬಗ್ಗೆ ಅಷ್ಟಾಗಿ ಉಲ್ಲೇಖ ಇಲ್ಲ ಅಂತ ಹೇಳ್ತಾರೆ. ನಾನು ಓದಿರೋ ಪ್ರಕಾರ ಅಥವಾ ನಾನು ತಿಳ್ಕೊಂಡಿರೋ ಪ್ರಕಾರ ಆ ಲೇಟೆಸ್ಟ್ ಸ್ಟೇಜಸಲ್ಲಿ ಮಾಂಗಲ್ಯ ಧಾರಣೆ ಅನ್ನೋ ಒಂದು ಕಾನ್ಸೆಪ್ಟ್ ಬಂದಿರೋದು. ಆದರೆ ತುಂಬ ಹಳೇ ಇದರಲ್ಲೆಲ್ಲ ಮಾಂಗಲ್ಯ ಧಾರಣೆ ಇರ್ತಾ ಇರಲಿಲ್ಲ. ಜೀರಿಗೆ ಧಾರೆ ಅಂತ ಏನು ಹೇಳ್ತೀವಿ ಅದೇ ಮುಖ್ಯ. ಅದಾದಮೇಲೆ ಕನ್ಯಾದಾನ. ಅಪ್ಪ ಅಮ್ಮ ತಾವು ಹೆತ್ತಿರೋ ಮುದ್ದಾದ ಮಗಳನ್ನ ವಧುವಿಗೆ, ಸಾರಿ ವರನಿಗೆ ಧಾರೆ ಎರ್ಕೊಡೋದು. ತೆಂಗಿನಕಾಯಿ, ಅದ್ರ ಮೇಲೆ ವೀಳ್ಯದೆಲೆ, ಅಡಿಕೆ, ತೆಂಗಿನಕಾಯಿ, ಅದ್ರ ಮೇಲೆ ಲಕ್ಷ್ಮೀನಾರಾಯಣರ ವಿಗ್ರಹ ಇಟ್ಟು ಗಂಗಾ ಜಲ ಬಿಟ್ಟು ನನ್ನ ಮಗಳನ್ನ ನಿನಗೆ ಧಾರೆ ಎರ್ಕೊಡ್ತಿದ್ದೀನಪ್ಪ, ಇನ್ಮೇಲೆ ನನ್ನ ಮಗಳನ್ನ ನಿನ್ನ ಮಡದಿಯಾಗಿ ಸ್ವೀಕರಿಸಿ ಅವಳನ್ನ ಚೆನ್ನಾಗಿ ನೋಡ್ಕೋ ಅಂತ ಹೇಳಿ ಧಾರೆ ಎರ್ಕೊಡೋ ಅಂಥ ಸಮಯ ಇದು. ಲಕ್ಷ್ಮೀನಾರಾಯಣರ ಸಾಕ್ಷಿಯಾಗಿ ನನ್ನ ಮಗಳನ್ನ ನಿನಗೆ ಒಪ್ಪಿಸ್ತಾ ಇದ್ದೀನಿ, ಚೆನ್ನಾಗಿ ನೋಡ್ಕೋ ಅಂತ ನಮ್ಮಮ್ಮ ಅಪ್ಪ, ನಮ್ಮ ಅಜ್ಜಿ ತಾತ, ನಮ್ಮ ಚಿಕ್ಕಮ್ಮ ಚಿಕ್ಕಪ್ಪ ಎಲ್ಲರೂ ಧಾರೆ ಎರ್ಕೊಟ್ಟಿದ್ದು. ಕೆಲವ್ರ ಕಡೆ ಹಾಲು ಧಾರೆ ಅಂತ ಎಲ್ಲ ಮಾಡ್ತಾರೆ, ಒಬ್ಬೊಬ್ಬರು ಮನೆ ಕಡೆ ಒಂದೊಂದು ಥರ. ಕನ್ಯಾದಾನ ಆದಮೇಲೆ ಮಾಂಗಲ್ಯ ಧಾರಣೆ. ಯಾಕೋ ಗೊತ್ತಿಲ್ಲ, ಇದಾಗಿ 11 ವರ್ಷ ಆಗಿದೆ. ಆದರೆ ಇನ್ನೂ ನಾನು ಇದನ್ನು ಹೇಳ್ಬೇಕಾರೆ, ಈ ವಿಡಿಯೋ ನೋಡ್ಬೇಕಾರೆ, ವಾಯ್ಸ್ ಓವರ್ ಕೊಡ್ತಿರ್ಬೇಕಾರೆ ನನಗೆ ಗೊತ್ತಿಲ್ದಿರ ನಾನೇ ಎಮೋಷ್ನಲ್ ಆಗ್ತಾಯಿದ್ದೀನಿ ಅಂತ ನನಗೆ ಅನ್ನಿಸ್ತಾ ಇದೆ. ಮತ್ತು ಮಾಂಗಲ್ಯ ಧಾರಣೆ ಇವಾಗ ಮಾಡ್ತಿದ್ದಾರೆ, ಆದರೆ ನಾಂದಿ ದಿನ ಏನಿತ್ತು ಆ ವಿಡಿಯೋ ಇಲ್ಲ, ಅದು ಮಿಸ್ ಆಗೋಗಿದೆ. ತಾಯಿ ಮನೆ ಕಡೆ ಮಾಂಗಲ್ಯ ಅಂತ ಹೇಳಿ ಅಮ್ಮ ಮಾಂಗಲ್ಯ ಕಟ್ತಾರೆ. ಅದಾದಮೇಲೆ ಈಗ ಗಂಡನ ಮನೆ ಮಾಂಗಲ್ಯ ಜಾನು ಕಟ್ಟಬೇಕಾಗಿರೋದು. ಸೊ ಎಲ್ಲ ರೆಡಿ ಆಗಿದೆ, ಎಲ್ಲ ಕೂತಿದ್ದೀವಿ ಮಾಂಗಲ್ಯ ಧಾರಣೆ ಆಗೋದಕ್ಕೆ. ಸೊ ಏನೋ ಗೊತ್ತಿಲ್ಲ, ಎಲ್ಲರೂ ಜಾನುಗೆ ಹೇಳಿದ್ರಂತೆ ಆ ಸಮಯದಲ್ಲಿ ಕೈ ನಡ್ಗತ್ತೆ ಹಾಗೆ ಹೀಗೆ ಅಂತ. ನನಗೇನೋ ಗೊತ್ತಾಗಲಿಲ್ಲ ಅಂತ ಜಾನು ಹೇಳ್ತಿದ್ರು. ಆದರೆ ಇದು ಜಾನು ಮನೆ ಕಡೆ ಮಾಂಗಲ್ಯ, ಅವರು ತಮಿಳ್ನಾಡು ಕಡೆಯವರಿಂದ ಮಾಂಗಲ್ಯ ನಮ್ಮ ಥರ ಇರೋದಿಲ್ಲ, ಸ್ವಲ್ಪ ಬೇರೆ ಥರನೇ ಇರುತ್ತೆ. ಸೊ ಈಗ ಮಾಂಗಲ್ಯ ಧಾರಣೆ ಸಮಯ.
ಮಾಂಗಲ್ಯ ಧಾರಣೆ ಫೈನಲಿ ಆಯಿತು. ನನಗೆ ಪರ್ಸ್ನಲಿ ತುಂಬ ಇಷ್ಟವಾದಂಥ ಒಂದು ಮೊಮೆಂಟ್ ಇದು. ತುಂಬ ಆಸೆ ನನಗೆ, ನಿಜ ಹೇಳ್ತೀನಿ, ಬೇರೆ ಹೆಣ್ಮಕ್ಳ ಥರ ಮದುವೆನ ಹಾಗೆ ಹೀಗೆ ಅಂತ. ಬಟ್ ನನಗೆ ಮಾಂಗಲ್ಯ ಧಾರಣೆ ಆದಾಗ ಅದು ಏನೋ ಒಂದು ಗೊತ್ತಿಲ್ಲದಿರೋ ಒಂದು ಆನಂದ, ಒಂದು ಖುಷಿ. ಮೊದಲಿಂದನೂ ಅಷ್ಟೇ, ಯಾರಾದರೂ ಮಾಂಗಲ್ಯ ಹಾಕ್ಕೊಂಡಿದ್ರೆ ಅದು ನೋಡಿ ನಂಗೆ ತುಂಬ ಖುಷಿ ಆಗೋದು. ಮಾಂಗಲ್ಯ, ಕಾಲುಂಗುರ ಇದೆಲ್ಲ ನನಗೆ ಬಹಳನೇ ಇಷ್ಟ. ಫೈನಲಿ ಮದುವೆ ಆಯಿತು ಅನ್ನೋ ಒಂದು ಖುಷಿ. ಈಗ ಮಾಂಗಲ್ಯಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಪೂಜೆ ಮಾಡ್ತಾರೆ. ಆ್ಯಕ್ಚುಲಿ ಇನ್ನು ಗಂಟು ಹಾಕಿರೋ ಕಡೆ ಮತ್ತು ಆ ಮಾಂಗಲ್ಯಕ್ಕೆ ಗಂಡನ ಕೈಲಿ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಪೂಜೆ ಮಾಡ್ತಾರೆ. ಅಬ್ಬಾ, ಅದೆಂಥ ಮೂಮೆಂಟ್ ಗೊತ್ತಾ, ತುಂಬಾ ಖುಷಿ ಆಗ್ತಿದೆ. ಯಾಕೆ ನಾನೇ ಇಷ್ಟು ಎಮೋಷ್ನಲ್ ಆಗ್ತಾಯಿದ್ದೀನಿ ಅಂತ ನನಗೆ ಗೊತ್ತಾಗ್ತಿಲ್ಲ. ಹಾಗೆ 11 ವರ್ಷ ಆಯಿತು. ಇದು ಈಗಲೂ ಏನಂತ ಹೇಳ್ತಾರೆ, ಆ ಭಾವನೆ ಹಾಗೆ ಹಸಿರಾಗಿದೆ ಅಂತ ಅನ್ನಿಸ್ತಾ ಇದೆ. ಸುಮಾರು ಪ್ರಿಪ್ರೇಷನ್ಸ್ ಮಾಡ್ಕೊಂಡಿದ್ದೆ, ಈ ಥರ ಹೇಳಬೇಕು, ಅದು ಮಾತಾಡಬೇಕು ಅಂತ. ಯಾಕೋ ಏನು ವರ್ಡ್ಸೇ ಬರ್ತಾಯಿಲ್ಲ ನನಗೆ. ಇದಾದಮೇಲೆ ಲಾಜ ಹೋಮ, ಮಧ್ಯದಲ್ಲಿ ಗೆಸ್ಟ್ಸ್ ಬರೋದು ಅದೆಲ್ಲನೂ ವೀಡಿಯೋ ಇತ್ತು, ಅದನ್ನೆಲ್ಲ ಕಟ್ ಮಾಡಿ ಬರೀ ಶಾಸ್ತ್ರಗಳನ್ನ ಮಾತ್ರ ಇಲ್ಲಿ ಹಾಕಿದ್ದೀನಿ. ಇದಾದಮೇಲೆ ಲಾಜ ಹೋಮ ಮಾಡಿಸ್ತಾರೆ. ಲಾಜ ಅಂದರೆ ಅರಳು, ಅರಳು ಅಂತ ಏನಿರುತ್ತೆ ಅದರಿಂದ ಹೋಮ ಮಾಡಿಸೋದು. ತಮ್ಮನ ಕೈಲಿ ಅರಳನ್ನ ಕೊಟ್ಟು ಹೋಮಕ್ಕೆ ಹಾಕಿ ಹೋಮ ಮಾಡಿಸೋದು. ಅರಳು ಒಳ್ಳೆಯ ಸಂಕೇತ, ಅಂದರೆ ಒಳ್ಳೇದಾಗತ್ತಂತೆ ಅರಳು ಕೊಟ್ಟರೆ. ಹಾಗೆ ಅರಳನ್ನ ಹೋಮದಲ್ಲಿ ಹಾಕಿದಾಗ ಇನ್ನಷ್ಟು ಫಲ ಸಿಗುತ್ತೆ. ಮತ್ತು ತುಪ್ಪ ಸಮೃದ್ಧಿಯ ಸಂಕೇತ ಅಂತ ಹೇಳ್ತಾರೆ. ಸೊ ತುಪ್ಪ, ಅರಳು ಎಲ್ಲ ಹಾಕಿ ಹೋಮ ಮಾಡೋದ್ರಿಂದ ವಧುವರರ ಬಾಳು ಯಾವಾಗಲೂ ಒಳ್ಳೆಯದಾಗತ್ತೆ, ಅವರ ಜೀವನ ಸಂತೃಪ್ತಿಯಿಂದ ಮತ್ತು ಏನಂತ ಹೇಳ್ತಾರೆ, ತುಂಬ ಖುಷಿಯಿಂದ ಸಂಪದ್ಭರಿತವಾಗಿರುತ್ತೆ ಅವ್ರ ಜೀವನ ಅಂತ ಹೇಳ್ತಾರೆ. ಲಾಜ ಹೋಮಕ್ಕೆ ಸಹೋದರರು ಅಂದರೆ ತಮ್ಮನೋ ಅಣ್ಣನೋ ಇಲ್ಲ ಅಂತಂದರೆ ಕಸಿನ್ ಆಗಿರೋಂಥ ಅಣ್ಣ ತಮ್ಮಂದ್ರನ್ನಾದರೂ ಕರ್ಕೊಂಡು ಬಂದು ಅವ್ರ ಕೈಯಲ್ಲಿ ಅರಳನ್ನ ಕೊಟ್ಟು ಅಕ್ಕಂದು ಅಥವಾ ತಂಗಿ ಜೀವನ ಚೆನ್ನಾಗಿರಲಿ ಅಂತ ಮಾಡಿಸುವಂಥ ಒಂದು ಹೋಮ ಲಾಜ ಹೋಮ. ಲಾಜ ಹೋಮ ಆದಮೇಲೆ ಹುಡುಗಿ ತಮ್ಮಂಗೆ ಅಥವಾ ಅಣ್ಣ ಯಾರು ಇರ್ತಾನೆ ಲಾಜ ಹೋಮ ಮಾಡಿಸಿರ್ತಾನಲ್ಲ ಅವನಿಗೆ ವಸ್ತ್ರ ಜೊತೆಗೆ ಅವ್ರು ಏನಾದರೂ ಗೋಲ್ಡ್ ಏನಾದರೂ ತಂದಿದ್ರೆ ಈ ಸಮಯದಲ್ಲಿ ಕೊಡ್ತಾರೆ. ನನ್ನ ತಮ್ಮನಿಗೂ ಕೊಟ್ಟಿದ್ರು ಜಾನು ಮನೆ ಕಡೆಯವರು. ಇದು ಕೊಡ್ತಾ ಇದ್ದಾರೆ ನೋಡಿ, ಉಂಗುರ ತಂದಿದ್ರು. ಅದಾದಮೇಲೆ ಬಟ್ಟೆ ಆಲ್ರೆಡಿ ಕೊಟ್ಬಿಟ್ಟಿದ್ರು, ಆದರೆ ಇವಾಗ ಬರೀ ಉಂಗುರ ಮಾತ್ರ ಹಾಕ್ತಾ ಇದ್ದಾರೆ ಇಲ್ಲಿ. ಇದಾದಮೇಲೆ ಮುಂದಿನ ಶಾಸ್ತ್ರ ಕಾಲುಂಗುರ ತೊಡ್ಸೋದು. Oh, this is the most awaited moment ನನಗೆ. ಮಾಂಗಲ್ಯ ಧಾರಣೆ ಆದಮೇಲೆ ಕಾಲುಂಗುರ ನನಗೆ ಬಹಳನೇ ಇಷ್ಟ. ಮುಂಚೆ ಎಲ್ಲನೂ ಬಹುಶಃ ಇದನ್ನು ಎಲ್ಲಿಯೂ ನಾನು ಹಂಚ್ಕೊಂಡೇ ಇರಲಿಲ್ಲ ಅಂತ ಅನಿಸುತ್ತೆ. ಆದರೆ ನನಗೆ ಮದುವೆ ಫಿಕ್ಸ್ ಆಗಿದೆ ಅಂತ ಅಂದಾಗಿಂದಲೂ ಕಾಲುಂಗುರದ ಮೇಲೆ ಆಸೆ ನನಗೆ. ಯಾರು ಇಲ್ದಿದ್ದಾಗ ಕೈಗೆ ಉಂಗುರ ಇರೋದಲ್ಲ, ಅದನ್ನೇ ಕಾಲ್ಗೆ ಹಾಕ್ಕೊಂಡು ನೋಡಿ ನೋಡಿ ಖುಷಿ ಪಡ್ತಾ ಇದ್ದೆ. ಅಷ್ಟಿಷ್ಟ ನನಗೆ ಕಾಲುಂಗುರ ಅಂತಂದರೆ. ಮದುವೆ ಆದಾಗಿಂದ ಹಿಡಿದು ಇವತ್ತಿನವರೆಗೂ ಎಂದಿಗೂ ಕಾಲುಂಗುರನ ತೆಗೆದೇ ಇಲ್ಲ ನಾನು. ಅದೇ ಕಾಲುಂಗುರನೇ ಹಾಕ್ಕೊಂಡಿದ್ದೀನಿ 11 ವರ್ಷದಿಂದ. ಮಧ್ಯದಲ್ಲಿ ಒಂದು ಕಳೆದು ಹೋಗಿತ್ತು ಮದುವೆ ಆಗಿ 6 ತಿಂಗಳಿಗೇನೆ.
ಅದಾದಮೇಲೆ ಚೇಂಜ್ ಮಾಡಿದ್ದು, ಇದುವರೆಗೂ ಕಾಲುಂಗುರ ಚೇಂಜ್ ಮಾಡೇ ಇಲ್ಲ ನಾನು. ಹುಡುಗಿಗೆ ಕಾಲುಂಗುರ ಹಾಕಿದ ಮೇಲೆ ಜಾನು ಮನೆ ಕಡೆನೂ ಶಾಸ್ತ್ರ ಇದೆಯಂತೆ, ಹುಡ್ಗಂಗೂ ಕಾಲುಂಗುರ ಹಾಕಬೇಕು ಹುಡುಗಿ ತಮ್ಮ ಅಂತ ಹೇಳಿ. ಅದು ಶಾಸ್ತ್ರಕ್ಕೆ ಒಂದು 3 ದಿನನೋ 5 ದಿನನೋ ಹಾಕ್ಕೊಂಡಿರ್ಬೇಕು, ಆಮೇಲೆ ತೆಗೆದು ಬಿಡಬೇಕು ಅಂತ ಹೇಳಿ. ಹಾಗಾಗಿ ನನ್ನ ತಮ್ಮ ಹಾಕ್ತಿದ್ದಾನೆ ಜಾನು ಕಾಲಿಗೆ ಕಾಲುಂಗುರನ. ಇದಾದಮೇಲೆ ಸಪ್ತಪದಿ ಮತ್ತು ಇದು ಹೋಮ ಮಾಡಿರ್ತಾರಲ್ಲ, ಪೂರ್ಣಾಹುತಿ ಮಾಡಿ ಅದಾದಮೇಲೆ ಅಗ್ನಿ ಸುತ್ತ 7 ಸಲ ಸುತ್ತಬೇಕಾಗತ್ತೆ. ಆಗಲೇ ಮೊದಲನೇ ಸಲ ಕಿರುಬೆರಳನ್ನ ಇಟ್ಕೊಂಡು ಮತ್ತು ಹುಡುಗನ ಶಲ್ಯಕ್ಕೂ ಮತ್ತು ಹುಡುಗಿ ಸೆರಗಿಗೂ ಗಂಟು ಹಾಕಿ ಇದೇನಪ್ಪ ಅಗ್ನಿಕುಂಡದ ಸುತ್ತ 7 ಸುತ್ತು ಸುತ್ತಿಸ್ತಾರೆ. ಅದೇ ಸಪ್ತಪದಿ 7 ಪ್ರಾಮಿಸ್ಗಳನ್ನ ಮಾಡಿ ಸಪ್ತಪದಿ ತುಳಿಯೋದು ಅಂತ. ಅದಲ್ಲದೆ ಈಗ ಸಪ್ತಪದಿಗೆ ಅಂತ 7 ಹಾಸು ಮಾಡಿರ್ತಾರೆ, ಒಂದೊಂದು ಹೆಜ್ಜೆಗೆ ಒಂದೊಂದು ಅರ್ಥ ಅಂತೆಲ್ಲ. ಅದು ಮುಂದೆ ಬರುತ್ತೆ, ಹೇಳ್ತೀನಿ. ಈಗ ಸದ್ಯಕ್ಕೆ ಪೂರ್ಣಾಹುತಿ ಮಾಡಿ ಈಗ ಅಗ್ನಿ ಸುತ್ತ 7 ಸುತ್ತು ಸುತ್ತಬೇಕು. ಅಗ್ನಿ ಸಾಕ್ಷಿಯಾಗಿ ನಾವಿಬ್ಬರು ಒಬ್ರನ್ನೊಬ್ಬರನ್ನ ಗಂಡ ಹೆಂಡತಿಯಾಗಿ ಸ್ವೀಕಾರ ಮಾಡಿದ್ದೀವಿ, ಒಬ್ರನ್ನೊಬ್ರನ್ನ ಎಂದಿಗೂ ಬಿಟ್ಕೊಡೋದಿಲ್ಲ ಅಂತ ಹೇಳಿ ಇನ್ನಷ್ಟು ಸುಮಾರು 7 ಪ್ರಾಮಿಸ್ಗಳಿದೆ. ಅದನ್ನೆಲ್ಲ ಹೇಳ್ಕೊಳ್ತಾ 7 ಸಲ ಅಗ್ನಿಕುಂಡದ ಸುತ್ತ ಪ್ರದಕ್ಷಿಣೆ ಹಾಕುವಂಥ ಒಂದು ಶಾಸ್ತ್ರ ಇದು. ಮತ್ತು ಇವತ್ತಿನ ಈ ವಿಡಿಯೋನಲ್ಲಿ ಮದುವೆ ರಿಲೇಟೆಡ್ ನಾನು ಏನೇನು ಹೇಳ್ತಾ ಇದ್ದೀನಿ ಅದೆಲ್ಲ ನಾನು ತಿಳ್ಕೊಂಡಿರೋ ಮಟ್ಟಿಗೆ ಅಥವಾ ಮನೆಯಲ್ಲಿ ಹೇಳಿರೋದಾಗಿರಬಹುದು, ಅಥವಾ ನಾನು ಎಲ್ಲೋ ಒಂದು ಪುಸ್ತಕಗಳಲ್ಲಿ ಓದಿರೋದಾಗಿರ್ಬೋದು, ಈ ಎಲ್ಲ ನಾಲೆಡ್ಜ್ನ ಇಟ್ಕೊಂಡು ಈ ವಿಡಿಯೋನಲ್ಲಿ ಹಂಚ್ಕೊಳ್ತಾ ಇದ್ದೀನಿ. ಎಲ್ಲಾದರೂ ಏನಾದರೂ ತಪ್ಪಾಗಿದ್ದರೆ ಕ್ಷಮೆ ಇರಲಿ ಅಂತ ಕೇಳ್ಕೊಳ್ತೀನಿ. ನಾನು ಎಕ್ಸ್ಪರ್ಟು ಅಲ್ಲ, ಅಥವಾ ಈ ವಿಷಯದ ಬಗ್ಗೆ ಅಗಾಧವಾದ ನಾಲೆಡ್ಜ್ ಇದೆ ಅಂತನೂ ಅಲ್ಲ. ನನ್ನ ಇದಕ್ಕೆ ಬಂದಿರೋ ಅಂಥದ್ದು ಅಥವಾ ನಮ್ಮ ಮನೆಗಳಲ್ಲಿ ಹೇಳಿರೋ ಅಂಥದ್ದು ಅಥವಾ ನಾವು ಓದಿರೋ ಅಂಥ ವಿಷಯಗಳನ್ನ ಇಲ್ಲಿ ಹಂಚ್ಕೊಂಡಿದ್ದೀನಿ ಅಷ್ಟೇ. ಏನೇ ಆದ್ರೂ ನಮ್ಮ ಸಂಸ್ಕೃತಿಯ ಅಥವಾ ನಮ್ಮ ಸಂಪ್ರದಾಯದ ಈ ಮದುವೆ ಶಾಸ್ತ್ರಗಳಂತೂ ಅದೆಷ್ಟು ಅತ್ಯದ್ಭುತ. ಒಂದು ದಿನದಲ್ಲಿ ಅದೆಷ್ಟು ಶಾಸ್ತ್ರಗಳು, ಅದೆಷ್ಟು ಪ್ರಾಮಿಸ್ಗಳು, ಅದೆಷ್ಟು ಸಂಭ್ರಮ, ಎಷ್ಟೊಂದು ಮಿಕ್ಸ್ಡ್ ಎಮೋಷನ್ಸ್ ಇರುತ್ತೆ ಅಲ್ವಾ ಒಂದು ದಿನದಲ್ಲಿ. 11 ವರ್ಷಗಳಾದರೂ ಇನ್ನೂ ಆ ನೆನಪುಗಳು ಇನ್ನೂ ಕ್ಷಣ ಕ್ಷಣನೂ ಹಸಿರಾಗಿದೆ ಅಂತಂದರೆ ಅದೆಷ್ಟು ಸ್ಟ್ರಾಂಗ್ ಆಗಿತ್ತು ಅವತ್ತಿನ ದಿನ ಅಂತ ಲೆಕ್ಕ ಹಾಕ್ಕೊಳ್ಬೋದು. ಮತ್ತಿಲ್ಲಿ ಸಪ್ತಪದಿ ಒಂದೊಂದು 7 ಹೆಜ್ಜೆಗಳನ್ನೆಲ್ಲ ಮಾಡಿ ಅದಕ್ಕೆ ಅಲಂಕಾರ ಎಲ್ಲ ಮಾಡಿದರು. ಮೊದಲನೇ ಹೆಜ್ಜೆ ಆರೋಗ್ಯವಾಗಿ, ಆರೋಗ್ಯದಲ್ಲಿ ವಿಷಯದಲ್ಲಿ, ದೈಹಿಕವಾಗಿ, ಮಾನಸಿಕವಾಗಿ, ಆರ್ಥಿಕವಾಗಿ, ಮತ್ತು ಇನ್ನೂ ಸುಮಾರಷ್ಟು ಆ ಥರ ಪ್ರಾಮಿಸ್ಗಳಿದೆ. ಒಂದೊಂದು ಹೆಜ್ಜೆಗೆ ಒಂದೊಂದು ಸಿಂಬಾಲಿಕ್ ಆಗಿ ಒಂದೊಂದು ಸ್ಟೇಟ್ಮೆಂಟ್ಗಳಿದೆ. ಸೊ ಒಂದೊಂದು ಹೆಜ್ಜೆಗೂ ಈ ಥರ ನಾನು ನಿನ್ನ ನೋಡ್ಕೊಳ್ತೀನಿ, ಆರೋಗ್ಯಕರವಾಗಿ ನೋಡ್ಕೊಳ್ತೀನಿ, ಮಾನಸಿಕವಾಗಿ ನಿನ್ನ ಸ್ವಸ್ಥವಾಗಿ ನೋಡ್ತೀನಿ, ಎಲ್ಲ ಕಡೆಯಿಂದನೂ ಪ್ರೊಟೆಕ್ಟ್ ಮಾಡ್ತೀನಿ ಅಂತ ಸುಮಾರಿದೆ. ಸೊ 7 ಹೆಜ್ಜೆ ಮುಗಿಸಿ ಎಲ್ಲ ಏಳ್ದೇಳು ಜನ್ಮದಲ್ಲೂ ನೀನೇ ನನ್ನ ಗಂಡ ಆಗಲಿ ಅಥವಾ ನೀನೇ ನನ್ನ ಹೆಂಡತಿ ಆಗಿ ಬರಲಿ ಅಂತೆಲ್ಲ ಹೇಳ್ಕೊಂಡು ಸಪ್ತಪದಿ ಶಾಸ್ತ್ರನ ಮುಗಿಸಿದಾಯ್ತು. ಇದಾದಮೇಲೆ ಫೈನಲ್ ಆಗಿ ಅರುಂಧತಿ ನಕ್ಷತ್ರ ತೋರಿಸಿ ಮದುವೆ ಶಾಸ್ತ್ರನ ಮುಗಿಸೋವಂಥದ್ದು. ಜಾನು ಇವತ್ತಿನವರೆಗೂ ಯಾರದೇ ಮದುವೆನಲ್ಲೂ ಅರುಂಧತಿ ನಕ್ಷತ್ರ ತೋರಿಸೋವಂಥ ಒಂದು ಸಂದರ್ಭ ಬಂದಾಗ, ನೋಡು ಮೊದಲನೇ ಸುಳ್ಳು ಮದುವೆ ರಿಲೇಷನ್ಶಿಪ್ಪಲ್ಲಿ ಶುರುವಾಗೋದೇ ಇಲ್ಲಿಂದ, ಮಧ್ಯಾಹ್ನದ ಹೊತ್ತು ಕರ್ಕೊಂಬಂದು ಅರುಂಧತಿ ನಕ್ಷತ್ರ ಇದೆ ನೋಡು ಅಂತ ತೋರಿಸ್ಬೇಕಂತೆ ಸುಳ್ಳು ಸುಳ್ಳಾಗಿ. ಅದನ್ನ ನೋಡಿ ಹೆಂಡ್ತಿನೂ ಹ್ಞೂ ನೋಡಿದೆ ಅಂತ ಹೇಳಬೇಕಾಗತ್ತೆ. ಮದುವೆಯ ಮೊದಲನೇ ಸುಳ್ಳು ಶುರುವಾಗೋದು ಇಲ್ಲಿಂದನೇ ಅಂತ ಇವತ್ತಿಗೂ ತಮಾಷೆ ಮಾಡ್ತಾರೆ. ಅದೇನೇ ಇರಲಿ, ಆದರೆ ಅರುಂಧತಿ ನಕ್ಷತ್ರ ತೋರಿಸೋವಂಥ ಒಂದು ಶಾಸ್ತ್ರ ಮತ್ತು ಅದೊಂದು ಐಕಾನಿಕ್ ಪಿಕ್ಚರ್, ಅರುಂಧತಿ ನಕ್ಷತ್ರ ನೋಡು ಅಲ್ಲಿ ಅಂತ ಎಲ್ಲರ ಮದುವೆನಲ್ಲೂ ಅದೇ ಒಂದು ಪೋಸ್ ಇದ್ದೇ ಇರುತ್ತೆ. ಅರುಂಧತಿ ವಸಿಷ್ಠ ಮಹರ್ಷಿಗಳ ಪತ್ನಿ. ಅವರಿಬ್ಬರದು ಒಬ್ರದೊಬ್ರದ್ದು ಸಂಬಂಧ ಅಂದರೆ ಗಂಡ ಹೆಂಡತಿಯ ಸಂಬಂಧ ಐಡಿಯಲ್ ರಿಲೇಷನ್ಶಿಪ್ ಅಂತ ಹೇಳ್ತಾರೆ. ಅವ್ರ ಪ್ರೀತಿ ಆಗಿರ್ಬೋದು, ಒಬ್ರಿಗೊಬ್ರು ಸಹಕಾರ ಕೊಟ್ಟಿದ್ದಾಗಿರ್ಬೋದು, ಪ್ರೋತ್ಸಾಹ ಕೊಟ್ಟಿದ್ದಾಗಿರ್ಬೋದು, ಅವರಿಬ್ಬರು ಥರ ಜೀವನ ನಡೆಸಲಿ ಈಗಿನ ವಧುವರರು ಅಂತ ಹೇಳಿ ಅರುಂಧತಿ ನಕ್ಷತ್ರ ತೋರಿಸ್ತಾರೆ ಅನ್ನೋದು ಪ್ರತೀತಿ ಅಷ್ಟೆ. ಅರುಂಧತಿ ನಕ್ಷತ್ರ ನೋಡಿದರೆ ಅವರಿಬ್ಬರಷ್ಟೇ ಅನ್ಯೋನ್ಯವಾಗಿ ಸಂಸಾರ ಮಾಡ್ತಾರೆ ಅನ್ನೋದು ಒಂದು ರೂಢಿಯ ವಾಡಿಕೆ. ಅದಕ್ಕಾಗಿ ಅರುಂಧತಿ ನಕ್ಷತ್ರ ತೋರಿಸಿ ಮದುವೆ ಶಾಸ್ತ್ರನ ಮುಗಿಸೋದು. ಆದರೆ ಸತ್ಯವಾಗ್ಲೂ ನನಗಂತೂ ಅರುಂಧತಿ ನಕ್ಷತ್ರ ಅಂತೂ ಕಾಣಿಸ್ಲಿಲ್ಲ. ಆದರೆ ಅರುಂಧತಿ ವಸಿಷ್ಠ ಮಹರ್ಷಿಗಳಷ್ಟೇ ಅನ್ಯೋನ್ಯವಾಗಿರೋಣ ಅಂತ ಪ್ರತಿಜ್ಞೆ ತಗೊಂಡು ಆವತ್ತಿನ ಮದುವೆ ಶಾಸ್ತ್ರ ಮುಗಿಸಿದ್ದು. ಈ ಮದುವೆ ಶಾಸ್ತ್ರಗಳು ಒಂದು ಕಡೆ ಆಯಿತು ಅಂತಂದರೆ, ಈ ಫೋಟೋಗ್ರಾಫರ್ದು ಇನ್ನೊಂದು ಥರ ಶಾಸ್ತ್ರಗಳು, ಹೀಗಿಟ್ಕೊಳ್ಳಿ ಹಾಗೆ ಮಾಡಿ ಅಂತ ಹೇಳಿ ಕೆಲವು ಸಲ ಬೇಜಾರಾಗೋಗುತ್ತೆ, ಅಯ್ಯೋ ದುಡ್ಡು ಕೊಟ್ಟು ಇದು ಬೇರೆ ಮಾಡಿಸ್ಕೊಳ್ಬೇಕಾ ಅಂತ. ಅಂದರೆ ಫೋಟೋ ತೆಗಿಯೋ ಟೈಮಲ್ಲಿ ತುಂಬ ಬೇಜಾರಾಗ್ಬಿಡುತ್ತೆ. ಆದರೆ ಫೋಟೋಸ್ ಎಲ್ಲ ಬಂದಮೇಲೆ ಅದೆಲ್ಲ ನೋಡಿದಾಗ ಓ ಪರವಾಗಿಲ್ಲ ಪಾಪ ಇಷ್ಟು ಚೆನ್ನಾಗಿ ಮಾಡ್ಕೊಡೋದಕ್ಕೆ ನಮಗೆ ಅಷ್ಟೊಂದು ಟೈಮ್ ತಗೊಂಡಿದ್ರು ಅಂತ ಅನಿಸುತ್ತೆ. ಇದೆಲ್ಲ ಆದಮೇಲೆ ಭೂಮ್ದೂಟ ಫೈನಲಿ ಊಟ ಮಾಡೋಕ್ಕೆ ಬಂದ್ವಿ ನಾವು. ಗಂಡು ಹೆಣ್ಣಿಗೆ ಅಂತ ಹೇಳಿ ದೊಡ್ಡ ಎಲೆ, ಅದರಲ್ಲಿ ಎಲ್ಲ ತಿಂಡಿಗಳು ಮಾಡಿದಂಥ ಎಲ್ಲ ಅಡುಗೆಗಳು ಎಲ್ಲ ಬಡಿಸಿರ್ತಾರೆ. ಇಬ್ಬರಿಂದ ಸೇರಿ ಒಂದೇ ಎಲೆ, ಅದರಲ್ಲೇ ಇವತ್ತು ನಾವಿಬ್ಬರು ಊಟ ಮಾಡಬೇಕು ಅಂತ ಹೇಳಿ ಆಮೇಲೆ ನಾವು ತುಪ್ಪ ಹಾಕಿ ಹೋಗಿ ಕುತ್ಕೊಂಡು ಊಟ ಮಾಡಬೇಕು. ಅದಾದಮೇಲೆ ಮಾಮೂಲಿ ಕ್ಯಾಮ್ರಾದವ್ರದ್ದು ಶುರು, ತಿನ್ನಿಸಿ ನೀವು ತಿನ್ನಿಸಿ ಅಂತೆಲ್ಲ ಹೇಳಿ. ಇದಾದಮೇಲೆ ಊಟ ಎಲ್ಲ ಆದಮೇಲೆ ಒಂದು ತಮಾಷೆ, ಅದು ಒಂದು ಶಾಸ್ತ್ರ. ಕಡೇನಲ್ಲಿ ಏಳಕ್ಕೂ ಮುಂಚೆ ಕಡೆಯಲ್ಲಿ ಅಳಿಯಂಗೆ ಅತ್ತೆ ಪಾಯಸ ಹಾಕಬೇಕಂತೆ, ಅಳಿಯ ಅತ್ತೆ ಕೈ ಹಿಡ್ಕೋಬೇಕಂತೆ, ಅತ್ತೆ ಗಂಡನ ಹೆಸರು ಹೇಳೋವರೆಗೂ ಕೈ ಬಿಡಬಾರ್ದು ಅನ್ನೋ ಒಂದು ಶಾಸ್ತ್ರ. ಎಲ್ಲರೂ ನಿಂತ್ಕೊಂಡಿದ್ದಾರೆ, ಅಮ್ಮ ಪಾಯಸ ಹಾಕೋಕ್ಕೆ ಹಿಂದೆ ಮುಂದೆ ನೋಡ್ತಿದ್ದಾರೆ, ಜಾನು ಯಾವಾಗ ಹಾಕೋಣ ಅಂತ ಕೈ ಹಿಡ್ಕೋಣ ಅಂತ ಕಾಯ್ತಾ ಇದ್ದಾರೆ. ನಮ್ಮಮ್ಮ ಅಂತೂ ಪಾಯಸ ಹಾಕೋದೋ ಬೇಡವೋ ಅಂತ ಹಿಂದಿಂದೆ ತೆಕ್ಕೊಳ್ತಾ ಇದ್ದಾರೆ, ಎಲ್ಲಿ ಹಿಡಿದು ಬಿಡ್ತಾರೋ ಅಂತ. ಅವ್ರು ಹಿಡಿಯಲ್ಲ, ಇವ್ರು ಹಾಕಲ್ಲ, ಅವ್ರು ಹಿಡಿಯೋದು ಬಿಡೋದಿಲ್ಲ. ಹಾಗೆ ಫೈನಲಿ ಕೈ ಹಿಡಿದ್ಬಿಟ್ಟು ಹೇಳಿ ನಿಮ್ಮ ಗಂಡನ ಹೆಸರು ಹೇಳಿ, ನಂಗೆ ಕೇಳಿಸ್ತಿಲ್ಲ ಜೋರಾಗಿ ಅಂತೆಲ್ಲ ತಮಾಷೆ ಮಾಡ್ತಾಯಿದ್ರು. ಬಟ್ ಏನಂತಂದರೆ ಈ ಪಾರ್ಟ್ನೆಲ್ಲ ಮ್ಯೂಟ್ ಮಾಡಿಬಿಟ್ಟಿದ್ದಾರೆ, ಬೇರೆ ಯಾವುದೋ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕ್ಬಿಟ್ಟಿದ್ದಾರೆ. ಇಲ್ಲ ಮಾತಾಡೋದು ಇದ್ದಿದ್ರಂತೂ ಇನ್ನೂ ತುಂಬಾ ಮಜವಾಗಿರೋದು.
ಇದೆಲ್ಲ ಪೂರ್ತಿ 11 ವರ್ಷ ಹಿಂದೆ ತೆಗೆದಿರೋ ಅಂತಹ ವಿಡಿಯೋ. ಆಗೆಲ್ಲ ಮೇ ಬಿ ಮ್ಯೂಟ್ ಮಾಡಿ ಮ್ಯೂಸಿಕ್ ಹಾಕೋದೇ ಒಂದು ಟ್ರೆಂಡ್ ಇತ್ತು ಅನಿಸುತ್ತೆ. ಈಗೆಲ್ಲ ಇದನ್ನು ಪೂರ್ತಿ ಮಾತಾಡಿರೋದು ಅದೆಲ್ಲ ವಿಡಿಯೋ ಹಾಗೇನೆ ಕ್ಯಾಪ್ಚರ್ ಮಾಡಿರ್ತಾರೆ. ಫೈನಲಿ ಜಾನು ಅಮ್ಮನ ಕೈ ಹಿಡ್ಕೊಂಡು ಹೇಳಿ, ನಿಮ್ಮ ಯಜಮಾನ್ರ ಹೆಸರು ಹೇಳಿ, ಕೇಳಿಸಿಲ್ಲ, ಇನ್ನೂ ಜೋರಾಗಿ ಹೇಳಬೇಕು, ಇನ್ನೂ ಜೋರಾಗಿ ಹೇಳಬೇಕು, ಅಲ್ಲಿವರೆಗೂ ಬಿಡೋದಿಲ್ಲ ಅಂತ ಹಿಡ್ಕೊಂಡಿದ್ದಾರೆ. ಎಲ್ಲರೂ ಜೋರು ನಗ್ತಾ ಇದ್ದಾರೆ. ಫೈನಲ್ ಆಗಿ ಎಲ್ಲ ಮದುವೆ ಶಾಸ್ತ್ರಗಳು ಮುಗೀತು. ಹೆಣ್ಣು ಒಪ್ಸೋ ಶಾಸ್ತ್ರ, ಅದಕ್ಕೆ ವಿಡಿಯೋಗ್ರಾಫರ್ ಇರಲಿಲ್ಲ, ಹಾಗಾಗಿ ವಿಡಿಯೋ ಇಲ್ಲ, ಕೆಲವು ಫೋಟೋಸ್ ಮಾತ್ರ ತೆಕ್ಕೊಂಡಿದ್ದೆ. ಆದರೆ ಆ ಫೋಟೋಸ್ನ ಇಲ್ಲಿ ನಾನು ಹಾಕಿಲ್ಲ ಅಷ್ಟೇ.
ನೋಡ್ಕೊಂಡು ಬಂದ್ರ ವಿಡಿಯೋ? ಹೇಗನ್ನಿಸ್ತು ನನ್ನ ಮದುವೆ ವಿಡಿಯೋ? ಮತ್ತು ಇಷ್ಟ ಆಯಿತಾ ಮದುವೆ ಶಾಸ್ತ್ರಗಳೆಲ್ಲ ಅಲ್ಲಿ? ಮತ್ತು ನಾ ಹೇಗಿದ್ದೆ ಅಂತ ಹೇಳಿ ಆಯಿತಾ, ಮರೀದಂಗೆ ಹೇಗೆ ಕಾಣಿಸ್ತಿದ್ದೀನಿ 11 ವರ್ಷಗಳ ಹಿಂದೆ, ಅವಾಗ ಚೆನ್ನಾಗಿದ್ನೋ ಅಥವಾ ಇವಾಗ ಚೆನ್ನಾಗಿದ್ದೀನೋ ಅಂತ ನಂಗೆ ತಿಳ್ಕೊಳಕ್ಕೆ ತುಂಬಾ ಕುತೂಹಲ ಇದೆ, ಕಾತರತೆ ಇದೆ. ನಮ್ಮ ಮದುವೆ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ ಹೇಗೆ ಅನಿಸ್ತು ಅಂತ. ತಪ್ಪದಂಗೆ ಲೈಕ್ ಮಾಡಿ, ಸರಿನಾ? ಮುಂದಿನ ವಿಡಿಯೋನಲ್ಲಿ ಮತ್ತೆ ಸಿಗ್ತೇನೆ ನಿಮ್ಮೆಲ್ಲರಿಗೂ. Until then take care, tata, bye.